ನಮಸ್ಕಾರ. ಈ ರಾಶಿ ನಕ್ಷತ್ರದವರೇ ವಿಪರೀತ ದುಡ್ಡು ಮಾಡೋದು. ಈ ರಾಶಿ ನಕ್ಷತ್ರದವರು ನೀವಾಗಿ ಈ ದಶಾಭುಕ್ತಿ ನಡೆದ್ರೇ ನೀವು ವಿಪರೀತ ದುಡ್ಡು ಮಾಡೋದು. ಮತ್ತು ನೀವು ಈ ಲಗ್ನದಲ್ಲಿ ಜನಿಸಿದರೆ ಹುಟ್ಟಿದವರೇ ಮಾತ್ರ ಸಿಕ್ಕಾಬಟ್ಟೆ ದುಡ್ಡು ಮಾಡೋದು. ಯಾವ್ಯಾವ ರಾಶಿ ನಕ್ಷತ್ರ, ಯಾವ್ಯಾವ ದಶಾಭುಕ್ತಿ, ಯಾವ್ಯಾವ ಲಗ್ನದವರು ಹೇಳ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಲೇ ಪೂರ್ತಿ ನೋಡ್ತಾ ಹೋಗಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲಿ ಕಂಡು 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 ಜ್ಯೋತಿಷ್ಯಗಳ ಹತ್ರ ಹೋಗೋ ಬದಲು ಕೇಳೋಕ್ಕೆ ಒಂದು ನೀವು ಜ್ಯೋತಿಷ್ಯ ಕಲ್ತ್ಕೊಂಬಿಡಿ. ಬೆಂಗಳೂರಲ್ಲಿ ಕರ್ನಾಟಕ ಸಂಸ್ಕೃತ ಯೂನಿವರ್ಸಿಟಿ ಇದೆ, ಅಲ್ಲಿ ಕಲ್ತ್ಕೊಂಬಿಡಿ ಜ್ಯೋತಿಷ್ಯನ. ಅಥವಾ ಟಿ ವಿಗಳಲ್ಲಿ ಬಂದು ಹೇಳ್ತಿರ್ತಾರೆ ಜ್ಯೋತಿಷ್ಯ ಕಲಿಸ್ತೀನಿ ಅಂತ, ಹೋಗಿ ಕಲ್ತ್ಕೊಂಬಿಡಿ. ಖಂಡಿತವಾಗ್ಲೂ ನಿಮ್ಮದು, ನಿಮ್ಮ ಗಂಡಂದು, ನಿಮ್ಮ ಹೆಂಡ್ತಿದು, ನಿಮ್ಮ ಮಕ್ಕಳದು, ನಿಮ್ಮ ಅಪ್ಪ ಅಮ್ಮಂದು, ನಿಮ್ಮ ಅಣ್ಣ ತಮ್ಮಂದು, ಅಕ್ಕ ತಂಗಿದು, ಹಾಂ ಎಲ್ಲರದು ಗೊತ್ತಾಗ್ತಾ ಹೋಗುತ್ತೆ. ಆವಾಗ ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ಬೋದು, ನಿಮಗೆ ನೀವೇ ದೇವರಾಗ್ಬೋದು ಅಲ್ವಾ? ಇವಾಗ ವಿಷಯಕ್ಕೆ ಬರ್ತಾ ಹೋಗ್ತೀನಿ. ಇವಾಗ ಎಸ್ಪೆಷಲಿ ಲಗ್ನಗಳು ಹೇಳ್ತೀನಿ. ಮೊದಲು ಯಾವ ಲಗ್ನ ಈಗ ಎಕ್ಸಾಂಪಲ್ ಹೇಳ್ತಾ ಹೋಗ್ತೀನಿ. ಈಗ ನೀವು ಮೀನ ಲಗ್ನದಲ್ಲಿ ಹುಟ್ಟಿ ಕುಜ ದ್ವಿತೀಯಾಧಿಪತಿ ಕುಜ ಬಂದು ಮಕರ ರಾಶಿಯಲ್ಲಿ ಹನ್ನೊಂದನೇ ಮನೆಯಲ್ಲಿ ಉಚ್ಚುವಾಗಿದ್ದರೆ ಖಂಡಿತವಾಗ್ಲೂ ಎಕ್ಸಲೆಂಟ್ ದುಡ್ಡು ಆ ದಶದಲ್ಲಿ. ಇನ್ನು ವೃಷಭ ಲಗ್ನ ಆಗಿ ರಾಹು ಮಿಥುನ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಇದ್ದು ಇದರದ್ದು ದಶಾಭುಕ್ತಿ ನಡೆದರೆ ಎಕ್ಸಲೆಂಟ್ ಪೆರಡು ನಿಮ್ಮದು. ಇನ್ನು ಗುರು ಬಂದು ಕುಂಭ ಲಗ್ನದಲ್ಲಿ ನೀವಿದ್ದು ಹುಟ್ಟಿ ಎರಡನೇ ಮನೆ ಮೀನರಾಶಿ ಅಥವಾ ಹನ್ನೊಂದನೇ ಮನೆ ಧನಸ್ಸು ರಾಶಿಯಲ್ಲಿ ಗುರು ಕುತ್ಕೊಂಡಾಗ ಖಂಡಿತವಾಗ್ಲೂ ಒಳ್ಳೆ ದುಡ್ಡು ನಿಮಗೆ ಬಂದೇ ಬರುತ್ತೆ. ಇನ್ನು ಶನಿ ಧನ ಧನಸ್ಸು ಲಗ್ನ ಆಗಿ ದ್ವಿತೀಯಾಧಿಪತಿ ತೃತೀಯಾಧಿಪತಿ ಶನಿ ಬಂದು ತುಲಾರಾಶಿ ಲಾಭಸ್ಥಾನದಲ್ಲಿ ಕುತ್ಕೊಂಡಾಗ ಇದರದ್ದು ದಶಾಭುಕ್ತಿ ನಡೆದಾಗ, ಇನ್ನು ಸಿಂಹ ಲಗ್ನದಲ್ಲಿ ನೀವಿದ್ದು ಬುಧ ಬಂದು ಕನ್ಯಾ ರಾಶಿಯಲ್ಲಿ ಇದ್ದಾಗ ಖಂಡಿತವಾಗ್ಲೂ ಇದರದ್ದು ದಶಾಭುಕ್ತಿ ನಡೆದರೆ, ಇನ್ನು ಶುಕ್ರ ಕರ್ಕಾಟಕ ಲಗ್ನ ಆಗಿ ಕಟಕ ಲಗ್ನ ಆಗಿ ಎರಡನೇ ಮನೆ ರಾಜನ ಮನೆಯಲ್ಲಿ ಶುಕ್ರ ಸಿಂಹರಾಶಿಯಲ್ಲಿ ಪುಬ್ಬಾ ನಕ್ಷತ್ರದಲ್ಲಿ ಕೂತ್ಕೊಂಡು ಇದ್ರದ್ದು ದಶಾಭುಕ್ತಿ ನಡೆದಾಗ, ಇನ್ನು ಕೇತು ವಿಚಾರಕ್ಕೆ ಬರೋದಾದರೆ ಕೇತು ಹನ್ನೊಂದನೇ ಮನೆ ಲಾಭಸ್ಥಾನದಲ್ಲಿ ಕುತ್ಕೊಂಡಾಗ ಸ್ವಲ್ಪ ಕಟ್ ಕಟ್ಟಾಗಿ ಬರುತ್ತೆ, ದುಡ್ಡು ಬರುತ್ತೆ, ಬಟ್ ಕಟ್ ಕಟ್ಟಾಗಿ ಬರುತ್ತೆ, ಸಡನ್ನಾಗಿ ಫುಲ್ ಯಾವುದು ಎಕ್ಸ್ಪೆಕ್ಟೇಷನ್ ಬರೋದಿಲ್ಲ. ಇನ್ನು ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚವಾಗಿದ್ದು, ನಿಮ್ಮದು ಕಟಕ ಲಗ್ನನೇ ಆಗಿ ಲಗ್ನಾಧಿಪತಿ ಚಂದ್ರ ವೃಷಭ ರಾಶಿಯಲ್ಲಿ ಉಚ್ಚವಾಗಿದ್ದಾಗ, ಅದರಲ್ಲೂ ಈ ವೃಷಭ ರಾಶಿ ಈ ಕೃತಿಕಾ ನಕ್ಷತ್ರದಲ್ಲಿ ಕುತ್ಕೊಂಡಾಗ ಚಂದ್ರ ಇದ್ರದ್ದು ದಶಾಭುಕ್ತಿ ನಡೆದಾಗ ಖಂಡಿತವಾಗ್ಲೂ ನಿಮಗೆ ಒಳ್ಳೆ ದುಡ್ಡಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇನ್ನು ರಾಶಿ ನಕ್ಷತ್ರ ಹೇಳೋದಾದರೆ ನಿಮ್ಮದು ಯಾವುದೇ ರಾಶಿ ನಕ್ಷತ್ರ ಆಗಿರಲಿ, ನಿಮ್ಮದು ಯಾವುದೇ ರಾಶಿ ನಕ್ಷತ್ರದಲ್ಲನ್ನು ಹುಟ್ಟಿರಲಿ, ಎಸ್ಪೆಷಲಿ ಈ ಒಂದು ಲಗ್ನದಲ್ಲಿ ಜನಿಸಿರಬೇಕು, ಈ ಗ್ರಹಗಳು ಇಲ್ಲಿ ಪ್ಲೇಸ್ಮೆಂಟ್ ಇದ್ದು ಇದ್ರದ್ದು ದಶಾಭುಕ್ತಿಗಳು ನಡಿಬೇಕು. ಅವಾಗ ನೋಡಿ ಮನುಷ್ಯನಿಗೆ ಸಿಕ್ಕಾಬಟ್ಟೆ ದುಡ್ಡು. ನೋಡ್ರಿ, ಇವತ್ತು ದುಡ್ಡಿರ ಗಂಡಸರಿಗೆ ಭಾಳ ಬೆಲೆ, ದುಡ್ಡಿಗೆ ಭಾಳ ಭಾಳ ಬೆಲೆ, ದುಡ್ಡು ಮಾಡೋ ಗಂಡಸರಿಗೆ ಭಾಳ ಬೆಲೆ. ದುಡ್ಡಿಲ್ಲ ಅಂದರೆ ಮನೆಯಲ್ಲಿ ಕುಟುಂಬದವರೇ ಬೆಲೆ ಕೊಡಲ್ಲ, ಇನ್ನು ಹೊರಗ್ನವ್ರು ಬೆಲೆ ಕೊಡ್ತಾರಾ? ಅರ್ಥ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.